ಕೇವಲ 10ರಿಂದ 12 ಸೆಕೆಂಡ್ ಅಲ್ಲಿ ನಿಮ್ಗೆ ಇದ್ರಲ್ಲಿ ಬಿಸಿ ನೀರು ಬರುತ್ತೆ. ಸೊ ಈ ತರ ಇನ್ಲೆಟ್ ಪೈಪ್ ನ ನೀವು ಈ ತರ ನಲ್ಲಿ ಕನೆಕ್ಟ್ ಮಾಡಿ. ಗ್ರೀನ್ ಲೈಟ್ ಆನ್ ಇದೆ ಅಂದ್ರೆ ಬಿಸಿ ನೀರು ಬಿಸಿ ಆಗ್ತಾ ಇದೆ ಅಂತ. ನೋಡಿ ಸರ್, ಆಲ್ರೆಡಿ ಬಿಸಿ ನೀರು ಬರ್ತಾ ಇದೆ ನಿಮ್ಗೆ. ಇದ್ರಲ್ಲಿ ನೀವು ಪದೇ ಪದೇ ಎದ್ದು ಆನ್ ಆಫ್ ಮಾಡೋ ಅವಶ್ಯಕತೆನೂ ಇರಲ್ಲ. ಲೈಫ್ ಟೈಮ್ ವ್ಯಾರಂಟಿ ಇರುತ್ತೆ ಸರ್. ನೋಡಿ, 1150ಕ್ಕೆ ಮಾತ್ರ ಈ ಪ್ರಾಡಕ್ಟ್ ನ ನಮಗೆ ಕೊಡ್ತಾ ಇದೀವಿ. ಈಗ ನಾವು ಇವತ್ತು ತೋರ್ಸಕ್ ಹೋಗ್ತಿರೋ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇರೋದು ಪೋರ್ಟೇಬಲ್ ಗೀಸರ್ಸ್ ಸರ್. ಸೊ ಈ ಪೋರ್ಟೇಬಲ್ ಗೀಸರ್ಸ್ ಅಂದ್ರೆ ಬರೀ ನೀವು ವಾಶ್ರೂಮ್ ಅಲ್ಲಿ, ಬಾತ್ರೂಮ್ ಅಲ್ಲಿ ಯೂಸ್ ಮಾಡತಕ್ಕದಲ್ಲ, ಕಿಚನ್ ಅಲ್ಲೂ ಯೂಸ್ ಮಾಡ್ಕೋಬಹುದು. ನೀವೆಲ್ಲಾದ್ರೂ ಟ್ರಿಪ್ಸ್ ಹೋಗ್ತೀರಾ, ಲಾಡ್ಜಸ್ ಅಲ್ಲಿ ಸ್ಟೇ ಆಗ್ತೀರಾ, ಅಲ್ಲಿ ಬಿಸಿ ನೀರು ಇರಲ್ಲ, ಒಂದೊಂದ್ ಕಡೆ ವ್ಯವಸ್ಥೆ ಇರಲ್ಲ, ಅಂತ ಕಡೆ ಎಲ್ಲ ಇದನ್ನ ನೀವು ಯೂಸ್ ಮಾಡ್ಕೋಬಹುದು. ಸೊ ಸ್ಟೂಡೆಂಟ್ಸ್ ಹಾಸ್ಟೆಲ್ ಅಲ್ಲಿ ಇರ್ತಾರೆ, ಕಾಲೇಜಸ್ ಅಲ್ಲಿ ಇರ್ತಾರೆ, ನಿಮಗೂ ಬಿಸಿ ನೀರಿನ ಸಮಸ್ಯೆ ಇರುತ್ತೆ. ಸೊ ಈ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಇದನ್ನ ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಸೊ ಅಟ್ ಪ್ರೆಸೆಂಟ್ ನಮ್ಮ ಹತ್ರ ಎರಡು ಮಾಡಲ್ಸ್ ಇದೆ ಸರ್ ಇಲ್ಲಿ. ಸೊ ಇದರಲ್ಲಿ ನೀವು ಏನಿಲ್ಲ ಸರ್, ನಾರ್ಮಲ್ ಆಗಿ ನಿಮ್ಗೆ ಇನ್ಲೆಟ್ ವೈರ್ ಇರುತ್ತೆ ಮನೇಲಿ, ಇನ್ಲೆಟ್ ಕೇಬಲ್ ಪೈಪ್ ಇರುತ್ತೆ. ಈ ಪೈಪ್ ನ ನಾವು ಕೊಟ್ಟಿರ್ತೀವಿ ಇದ್ರ ಜೊತೆ. ನಾವು ಇದನ್ನೇ ಹೇಗೆ ಹಾಕಿದೀವಿ ಅಂದ್ರೆ ತುಂಬಾ ಹೈಟ್ ಇದೆ, ನೀರ್ ಸಿಡಿಯುತ್ತೆ ಅಂತ ಇದನ್ನ ನಾವು ಹಾಕಿದೀವಿ. ನೀವು ಬಕೆಟ್ ಎಷ್ಟು ಹತ್ರ ಆಗುತ್ತೆ ಅಷ್ಟು ಹತ್ರ ಹಾಕೊಳ್ಳಿ. ಸೊ ಈ ತರ ಇನ್ಲೆಟ್ ಪೈಪ್ ನ ನೀವು ಈ ತರ ನಲ್ಲಿ ಕನೆಕ್ಟ್ ಮಾಡಿ. ಸೊ ನೋಡಿ ಸರ್, ಈಗ ಟೈಮ್ ನೋಡ್ಕೊಳ್ಬೇಕಾದ್ರೆ 10 ಸೆಕೆಂಡ್ ನಾನು ಆನ್ ಮಾಡ್ತಾ ಇದ್ದೀನಿ. ತಣ್ಣೀರು ಬರ್ತಾ ಇರುತ್ತೆ. ಫಸ್ಟ್ ನೀವು ಇದನ್ನ ಆನ್ ಮಾಡೋಕ್ಕಿಂತ ಮುಂಚೆ ನೀರ್ ಫ್ಲೋ ಇದೆಯಾ ಟ್ಯಾಪ್ ಒಳಗಡೆ ಅಂತ ನೋಡ್ಕೋಬೇಕು ಸರ್. ಗೀಸರ್ ಅಲ್ಲಿ ನೋಡಿ, ನೀರ್ ಫ್ಲೋ ಆಗ್ತಾ ಇದೆ. ಸೊ ಡ್ರೈ ರನ್ ಮಾಡಬೇಡಿ ಯಾವತ್ತು. ಸೊ ನೋಡಿ, ಆನ್ ಮಾಡಿದ್ದೀನಿ. ಈಗ ಟೈಮ್ ನೋಡ್ಕೊಳ್ಳಿ. Within 10 to 12 seconds ನಿಮಗೆ ಬಿಸಿ ನೀರು ಬರುತ್ತೆ ಸರ್. ಗ್ರೀನ್ ಲೈಟ್ ಆನ್ ಇದೆ ಅಂದ್ರೆ ಬಿಸಿ ನೀರು ಬಿಸಿ ಆಗ್ತಾ ಇದೆ ಅಂತ. ಸೊ ಆಲ್ರೆಡಿ ನಮಗೆ ಬಿಸಿ ನೀರು ಬರಕ್ ಸ್ಟಾರ್ಟ್ ಆಗಿದೆ. ಸೊ ನಿಮಗೆ ತುಂಬಾ ಬಿಸಿ ಬೇಕು ಅಂದ್ರೆ ಒಂದು 10ರಿಂದ 12 ಸೆಕೆಂಡ್ ವೇಟ್ ಮಾಡಿ. 10ರಿಂದ 12 ಸೆಕೆಂಡ್ ಆದ್ಮೇಲೆ ಕಂಟಿನ್ಯೂಸ್ ನಿಮಗೆ ಮನೆ ಸಿಂಟೆಕ್ಸ್ ಇರುತ್ತಲ್ಲ, ಮನೆ ಮೇಲೆ ಟ್ಯಾಂಕು, ಅದು ಖಾಲಿ ಆಗೋವರೆಗೂ ನಿಮಗೆ ಬಿಸಿ ನೀರು ಬರ್ತಾ ಇರುತ್ತೆ ಸರ್. ಆಲ್ರೆಡಿ ನೋಡಿ, ಬಿಸಿ ನೀರು ಬರಕ್ ಸ್ಟಾರ್ಟ್ ಆಗಿದೆ. ನೋಡಿ ಸರ್, ಆಲ್ರೆಡಿ ಬಿಸಿ ನೀರು ಬರ್ತಾ ಇದೆ ನಿಮಗೆ. ಈಗ ನಾನು 5 ಸೆಕೆಂಡ್ ಬಿಟ್ಟರೆ ನಿಮಗೆ ಹೊಗೆ ಬರುತ್ತೆ ನೀರಲ್ಲಿ. ಸೊ ಇದು ಕಟ್ ಆಫ್ ಅಷ್ಟೇ. ಈಗ ಗ್ರೀನ್ ಲೈಟ್ ಇದೆಯಲ್ಲ, ಸೊ ಆಟೋಮೆಟಿಕ್ ಆಗಿ ಅದನ್ನ ನೀವು ಇದೇ ತರ ಬಿಟ್ರೆ ಒಂದು 10 ಸೆಕೆಂಡ್, 12, 15 ಸೆಕೆಂಡ್ಸ್ ಅಲ್ಲಿ ನೀರು ಬಿಸಿ ಆಗಿಬಿಟ್ಟು ರೆಡ್ ಲೈಟ್ ಆನ್ ಆಗುತ್ತೆ. ರೆಡ್ ಲೈಟ್ ಆನ್ ಆಗಿದೆ ಅಂದ್ರೆ ತುಂಬಾ ಬಿಸಿ ಆಗಿದೆ ನೀರು, ಆಟೋ ಕಟ್ ಆಫ್ ಆಗಿದೆ ಅಂತ. ಮತ್ತೆ ನೀವು ಇದ್ರ ಈಚೆ ನೀರು ಬಿಟ್ರೆ ಅದು ಮತ್ತೆ ನಿಮಗೆ ಗ್ರೀನ್ ಲೈಟ್ ಆನ್ ಆಗುತ್ತೆ. ಸೊ ಆ ಗೀಸರ್ಸ್ ಅಂದ್ರೆ ನಾವು ಪ್ಲಂಬರ್ಗಳು ತರಿಸ್ಬೇಕು, ಪೈಪಿಂಗ್ ಮಾಡಿಸ್ಬೇಕು, ಅದು ಇದು ತುಂಬಾ ತಲೆನೋವು ಇರುತ್ತೆ. ಇದು ಬರೀ ಪ್ಲಗ್ ಅಂಡ್ ಪ್ಲೇ ತರ ಸರ್. ನೀವು ಎಲ್ಲಿ ಕಿಚನ್ ಅಲ್ಲಿ ಇದ್ದೀರಾ, ವಾಶ್ರೂಮ್ ಅಲ್ಲಿ ಇದ್ದೀರಾ, ಇಲ್ಲಿ ನಿಮ್ಗೆ ಒಂದು ಕ್ಲಾಂಪ್ ಬರುತ್ತೆ. ಆ ಕ್ಲಾಂಪ್ ನೀವು ಆರಾಮಾಗಿ ಈ ತರ ಕುಂಡಿರ್ಸ್ಕೊಂಡು ಈ ತರ 15 ಆಂಪ್ಸ್ ಪ್ಲಗ್ ಎಲ್ಲಿ ಅವೈಲೇಬಲ್ ಇದೆ ಅಲ್ಲಿ ಹಾಕೊಂಡ್ರೆ ನಿಮಗೆ 10 ಸೆಕೆಂಡ್ ಅಲ್ಲಿ, ಕೇವಲ 10ರಿಂದ 12 ಸೆಕೆಂಡ್ ಅಲ್ಲಿ ನಿಮಗೆ ಬಿಸಿ ನೀರು ಬರುತ್ತೆ ಸರ್. ಸೊ ಇದು ಬಂದು ನಿಮಗೆ 1.5 ಲೀಟರ್ ಇದೆ, 2 ಲೀಟರ್ ಇದೆ ಸರ್. ಇದು 1.5 ಲೀಟರ್ದು ಕ್ಲಾಸಿ ಅಂತ, 2 ಲೀಟರ್ಸ್ ನಿಯೋ ಅಂತ. ಸೊ ತೋರಿಸಿ ಸರ್, ಬಾಡಿ ನೋಡಿ ಎಷ್ಟು ಡ್ಯೂರೇಬಲ್ ಆಗಿದೆ ಇದೆಲ್ಲ. ABS ಅನ್ಮೆಲ್ಟೇಬಲ್. ಸೊ ಬಹಳಷ್ಟು ಕಸ್ಟಮರ್ಸ್ಗೆ ಡೌಟ್ ಏನಿರುತ್ತೆ ಅಂದ್ರೆ ನೀರು ಹೀಟ್ ಹೀಟ್ ಆದ ತಕ್ಷಣ ಇದು ಮೆಲ್ಟ್ ಆಗಿಬಿಡುತ್ತೆ ಅನ್ಸುತ್ತೆ, ಆ ಥರ ಅನ್ಸುತ್ತೆ. ಆ ಥರ ಖಂಡಿತವಾಗ್ಲೂ ಆಗಲ್ಲ. ಯಾಕಂದ್ರೆ ಪ್ಯೂರ್ ಪ್ಲಾಸ್ಟಿಕ್, ABS plastic ಇಂದ ಮಾಡಿರೋದ್ರಿಂದ ನಿಮಗೆ ಆ ಮೆಲ್ಟಿಂಗ್ ಚಾನ್ಸಸ್ ಎಲ್ಲ ಇರಲ್ಲ. ನೀವು ಸ್ನಾನಕ್ಕೆ ಕೂತ್ಕೊಂತೀರಾ, ಪ್ಲಗ್ ಸ್ವಿಚ್ ಆನ್ ಮಾಡಿ. ಇದ್ರಲ್ಲಿ ನೀವು ಪದೇ ಪದೇ ಎದ್ದು ಆನ್ ಆಫ್ ಮಾಡೋ ಅವಶ್ಯಕತೆನೂ ಇರಲ್ಲ. ಯಾಕಂದ್ರೆ ಇದ್ರಲ್ಲಿ ನಾವು MCB ಕೊಟ್ಟಿದ್ದೀವಿ. ಅದ್ರ ಆಟೋ ಕಟ್ ಆಫ್ ಸಿಸ್ಟಮ್ ಇರುತ್ತೆ. ಆಟೋ ಕಟ್ ಆಫ್ ಸಿಸ್ಟಮ್ ಏನಾಗುತ್ತೆ ಅಂದ್ರೆ ಒಂದು ಸರ್ಟನ್ ಡಿಗ್ರಿ ನೀರು ರೀಚ್ ಆದ ತಕ್ಷಣ ನಿಮ್ಗೆ ಆಟೋ ಕಟ್ ಆಫ್ ಆಗ್ಬಿಡುತ್ತೆ. ನಾವು ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಲೈಫ್ ಟೈಮ್ ವ್ಯಾರಂಟಿ ಇರುತ್ತೆ ಸರ್. ಇದು ಶವರ್ ಮಾಡಲ್ ಅಂತ. ಇದು 3 ಲೀಟರ್ದು ಸರ್. ನನಗೆ ಶವರಿಗೆ ನಾನು ಯೂಸ್ ಮಾಡ್ತೀನಿ, ನನಗೆ ಯಾವ ಮಾಡಲಲ್ಲಿ ಬೇಕು ಅಂದ್ರೆ ನೋಡಿ, ಎರಡು ಪಾಯಿಂಟ್ ಇರುತ್ತೆ. ಇದನ್ನು ಅಷ್ಟೇ, ಎರಡು ಪಾಯಿಂಟ್ಸ್ಗೆ ಈ ಥರ ನೀವು ಕನೆಕ್ಟ್ ಇನ್ಲೆಟ್ ಮತ್ತು ಔಟ್ಲೆಟ್ ಮಾಡ್ಕೊಂಡ್ರೆ ಒಂದ್ ಕಡೆಯಿಂದ ಕೋಲ್ಡ್ ವಾಟರ್ ಹೋಗುತ್ತೆ, ತಣ್ಣೀರು ಒಂದ್ ಕಡೆಯಿಂದ ಬಿಸಿ ನೀರು ನಿಮಗೆ ಈಚೆ ಬರುತ್ತೆ. ಇದ್ರ ಪ್ರೈಸಿಂಗ್ ಬಂದು ನಿಮಗೆ ಮಾರ್ಕೆಟ್ ಅಲ್ಲಿ ಈ 1.5 ಲೀಟರ್ದು 2000 ಇದೆ, 2500 ಇದೆ. ಬಟ್ ಎಂ ಸ್ಕ್ವೇರ್ ಅಲ್ಲಿ ಮಾತ್ರ that with ನಿಮ್ಗೆ ABS plastic, 100% copper coil ಬರುತ್ತೆ, ಒಂದ್ ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿ ಜೊತೆ ನಿಮಗೆ 1499 ರೂಪಾಯಿಗೆ ಮಾರ್ತಾ ಇದ್ದೀವಿ ವೀಕ್ಷಕರೇ. ಬಟ್ ಈಗ ಅಷ್ಟೊಂದಿಲ್ಲ. ಬಟ್ ಕೃಷಿ ಮಾರ್ಕೆಟ್ ವೀಕ್ಷಕರಿಗೆ ಮಾತ್ರ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಮತ್ತೆ 100 ರೂಪಾಯಿ ಡಿಸ್ಕೌಂಟ್ ಮಾಡಿ 1150ಕ್ಕೆ ಮಾತ್ರ ಈ ಪ್ರಾಡಕ್ಟ್ ನ ನಮಗೆ ಕೊಡ್ತಾ ಇದೀವಿ. ಇದರ ಪ್ರೈಸ್ ಬಂದು 1999 ಇದೆ. ಡೇ ಆಫರ್ ಅಲ್ಲಿ ಇದ್ರಲ್ಲಿ ನಾವು 1500 ರೂಪಾಯಿ ಕೊಡ್ತಾ ಇದೀವಿ. ಹೆಡ್ ಆಫೀಸ್ ಇಂದಾದ್ರೂ ಪರ್ಚೇಸ್ ಮಾಡಿ, ಅಲ್ಲಿಂದಾದ್ರೂ ಪರ್ಚೇಸ್ ಮಾಡಿ, ನೀವು ಯಾವುದೇ ಬ್ರಾಂಚಿಗೆ ಹೋಗಿ ವ್ಯಾರಂಟಿ ಕಾರ್ಡ್ ಕೊಟ್ಟಿರ್ತೀವಿ, ಬಿಲ್ ಕೊಟ್ಟಿರ್ತೀವಿ, ಅದನ್ನ ತೋರಿಸ್ಬಿಟ್ಟು ನೀವು ಆರಾಮಾಗಿ ರಿಪೇರಿ ನಿಮ್ ಗ್ಯಾರಂಟಿ ಅಂಡ್ ವ್ಯಾರಂಟಿನ ಕ್ಲೇಮ್ ಮಾಡ್ಕೋಬಹುದು. ಸೊ ಇದು ಡೆಲಿವರಿ ಹೇಗೆ ಸಿಗುತ್ತೆ, ಹೇಗೆ ಅಂತ ನಾನು ಹೇಳ್ತೀನಿ ಸರ್. ನಮ್ಮ ಕರ್ನಾಟಕದಲ್ಲಿ ಆಲ್ ಓವರ್ 40 ಬ್ರಾಂಚಸ್ ಇದೆ. ತುಮಕೂರಲ್ಲಿ ಹೆಡ್ ಆಫೀಸ್ ಇದೆ. ಬೆಂಗಳೂರು ಆಲ್ ಓವರ್ ನಿಮಗೆ ಏಳು ಎಂಟು ಬ್ರಾಂಚಸ್ ಸಿಗುತ್ತೆ. ಸೊ ನಮ್ದು ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು ಇದ್ದೇ ಇದೆ. ಈ ಕಡೆ ಮಂಗಳೂರು ಇದೆ, ಆ ಕಡೆ ಬೀದರ್, ಗುಲ್ಬರ್ಗ ಇದೆ. ಸೊ ಆಲ್ ಓವರ್ ಕರ್ನಾಟಕ ನಮ್ಮ ಬ್ರಾಂಚಸ್ ಇದೆ. ಸೊ ಕೆಳಗಡೆ ಕೊಟ್ಟಿರೋ ನಂಬರ್ಸಿಗೆ ಕಾಲ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ಸ್ ನಿಮಗೆ ಅಡ್ರೆಸ್ನ ಕೊಡ್ತಾರೆ, ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ನಮ್ಗೆ ಹೋಗೋಕ್ಕಾಗಲ್ಲ, ತುಂಬಾ ದೂರ ಇದೆ ಅಂದ್ರೆ ನಾವು ಕೆಳಗಡೆ ಕೊಟ್ಟಿರೋ ನಂಬರ್ಸ್ ಅಲ್ಲಿ ನೀವು ಬುಕ್ ಮಾಡ್ಕೊಂಡ್ರೆ ನಿಮ್ಮ ಮನೆ ಡೋರ್ ಸ್ಟೆಪ್ ವರೆಗೂ ತಲುಪಿಸ್ಕೊಡ್ತೀವಿ ಸರ್.